ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಕಾಲ ಅಥವಾ ಸಮಯ, ನಾವು ಗ್ರಹಗಳಲ್ಲಿ ನೋಡ್ತೀವಿ, ಗ್ರಹಗಳು ತಮ್ಮ ಚಲನೆಗೆ ಅನುಸಾರವಾಗಿ ಚಲಿಸ್ತಾ ಇರ್ತವೆ. ಒಂದು ವೇಳೆ ಆ ಗ್ರಹಗಳ ಪಥದಲ್ಲಿ ವ್ಯತ್ಯಾಸ ಆದರೆ ಅಥವಾ ಆ ಗ್ರಹಗಳು ಏನಾದರೂ ತಮ್ಮ ಪಥವನ್ನು ಬಿಟ್ಟು ಇನ್ನೊಂದು ಪಥಕ್ಕೆ ಹೋಗೋದಕ್ಕೆ ಪ್ರಯತ್ನ ಪಟ್ಟರೆ ಏನಾಗ್ಬೋದು? ಹಾಗೆ ನಾವು ನೋಡ್ತೇವೆ ವಿಮಾನ ಹಾರಾಟಗಳಲ್ಲಿ ಆ ಒಂದು ವಿಮಾನ ಇಂತಲ್ಲಿ ಲ್ಯಾಂಡ್ ಆಗಬೇಕಂತಂದರೆ ಅಲ್ಲಿ ಲ್ಯಾಂಡ್ ಆಗಬೇಕು, ಅದರ ಬದಲಾಗಿ ಬೇರೆಲ್ಲೋ ಲ್ಯಾಂಡ್ ಆಗೋದಕ್ಕೆ ಹೋದರೆ ಎಂಥ ದೊಡ್ಡ ಅನಾಹುತ ಆಗುತ್ತೆ. ಜೊತೆಗೆ ಈಗ ಟ್ರೈನ್ ಇರ್ಬೋದು, ಯಾವುದೇ ಇರ್ಬೋದು, ತನ್ನ ಒಂದು ಪ್ರತಿಯೊಂದು ತನ್ನ ಪಥದಲ್ಲಿ ಚಲಿಸಿದಾಗ ಮತ್ತು ತನ್ನ ಸಮಯಕ್ಕನುಸಾರವಾಗಿ ಚಲಿಸಿದಾಗ ಈ ಸೃಷ್ಟಿಯಲ್ಲಿ ಎಲ್ಲವೂ ಬ್ಯಾಲೆನ್ಸಲ್ಲಿರುತ್ತೆ. ಹಾಗೆಯೇ ಬಿಸಿಲಿರ್ಬೋದು, ಗಾಳಿ ಇರ್ಬೋದು ಅಥವಾ ಮಳೆ ಇರ್ಬೋದು, ಅದು ತನ್ನ ಕಾಲಾನುಸಾರಕ್ಕಾಗಿ ಚಲಿಸಿದರೆ ಅಲ್ಲಿ ಒಂದು ಸೃಷ್ಟಿಯಲ್ಲಿ ಬ್ಯಾಲೆನ್ಸ್ ಅನ್ನೋದಿರುತ್ತೆ. ಈಗ ಬಿಸಿಲು ಬರೋ ಕಾಲದಲ್ಲಿ ಬಿಸಿಲು ಬಂದಿಲ್ಲ ಅಥವಾ ರಾತ್ರಿ ಆಗಿಬಿಟ್ಟಿದೆ ಅಂತಂದರೆ ಆಗ ಅದು ಆ ಒಂದು ಸಮಯದಲ್ಲಿ ನಮ್ಗೆ ಹೇಗೆ ಫೀಲ್ ಆಗುತ್ತೆ? ಬಿಸಿಲು ಬಂದಿಲ್ಲ, ಆದರೆ ಬಿಸಿಲು ಸ್ವಲ್ಪ ಹೊತ್ತಿದೆ, ಆಮೇಲೆ ಏನಾಗ್ಬಿಡ್ತು, ಇದ್ದಕ್ಕಿದ್ದಂತೆ ಕತ್ಲಾಗಿ ರಾತ್ರಿ ಆಗ್ಬಿಡ್ತು. ಇವೆಲ್ಲವೂ ಏರುಪೇರುಗಳು ವ್ಯಕ್ತಿಯ ಜೀವನದಲ್ಲಿಯೂ ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ. ಅದಕ್ಕೆ ಕಾಲ ಅಥವಾ ಸಮಯಕ್ಕೆ ಅನುಸಾರವಾಗಿ ಸೃಷ್ಟಿಯಲ್ಲಿ ಎಲ್ಲವೂ ನಡೆಯೋದು ಹೇಗೆ ಉತ್ತಮವೋ ಎಲ್ಲರ ಒಂದು ಹಿತದೃಷ್ಟಿಯಿಂದ, ಅದೇ ರೀತಿ ನಮ್ಮ ಜೀವನದಲ್ಲಿಯೂ ಸಹಿತವಾಗಿ ಕೆಲವೊಂದಿಷ್ಟು ಸಮಯಕ್ಕೆ ಅನುಸಾರವಾಗಿ ನಡಿಬೇಕಾದರೆ ಕೆಲವೊಂದು ಸಮಯಕ್ಕೆ ಅನುಸಾರವಾಗಿ ನಡೆಯಲ್ಲ, ಏನೋ ವಿಳಂಬ ಆಗ್ತಿದೆ. ಅದು ವಿವಾಹದಲ್ಲಿ ಇರ್ಬೋದು ಅಥವಾ ಒಂದು ಉದ್ಯೋಗಕ್ಕಾಗಿ ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ, ಎಷ್ಟೊಂದು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ಎಷ್ಟೊಂದು ರೆಸ್ಯೂಮ್ ಕಳಿಸ್ತಿದ್ದೀನಿ, ಆದರೆ ಏನೂ ಸಹ ಪ್ರಯೋಜನ ಆಗ್ತಿಲ್ಲ, ಭಾಳ ನಾನು ವೇಟ್ ಮಾಡಬೇಕಾಗ್ತಾ ಇದೆ. ಅದೇ ರೀತಿ ಈಗ ಏನಾದರೂ ಒಂದು ಕೆಲಸದಲ್ಲಿ ಇನ್ವೆಸ್ಟ್ ಮಾಡಿದ್ದೇವೆ, ಆ ಒಂದು ಕೆಲಸ ಎಷ್ಟು ಮಾಡಿದ್ರೂ ಆಗ್ತಾಯಿಲ್ಲ. ಕೋರ್ಟ್ ಕೆಲಸ ಇರ್ಬೋದು ಅಥವಾ ವಿದೇಶಕ್ಕೆ ಹೋಗೋದಿರ್ಬೋದು, ಏನೋ ಒಂದು ನಾನು ಅರ್ಜಿ ಹಾಕಿದ್ದೀನಿ, ಅರ್ಜಿ ಸ್ವೀಕಾರದ ವಿಚಾರದಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲಿನೂ ವಿಳಂಬ ಆಗ್ತಿದೆ. ಅಂದರೆ ಸಮಯಕ್ಕೆ ತಕ್ಕಂತೆ ಯಾವುದೂ ಆಗ್ತಾ ಇಲ್ಲ. ಸಮಯಕ್ಕೆ ಸರಿಯಾಗಿ ಆಗಬೇಕು, ಆದರೆ ವಿಳಂಬದಲ್ಲಿಯೂ ವಿಳಂಬ ಆಗ್ತಾ ಇದೆ ಅಥವಾ ಡಿಲೇ ಆಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ನಾವು numerology ಮುಖಾಂತರ ಹೇಗೆ ಅದಕ್ಕೆ ಒಂದು ಸೂಕ್ತವಾದಂತಹ ಒಂದು ಪರಿಹಾರ ಅನ್ಬೋದು ಅಥವಾ ಟೆಕ್ನಿಕ್ ಅನ್ಬೋದು ಅನ್ನೋದನ್ನು ನಾವು ನೋಡ್ಬೋದು. ಹಾಗಾದರೆ numerology ಯಲ್ಲಿ ಏನಿದೆ ಹಾಗಾದರೆ ಇದಕ್ಕೆ ಸೊಲ್ಯೂಷನ್?
ಒಂದು ಚಿಕ್ಕ ರೆಮಿಡಿ ಇರ್ಬೋದು, ಸಿಂಪಲ್ ಇರ್ಬೋದು, ಆದರೆ ಪರಿಣಾಮಕಾರಿಯಾಗಿರಬೇಕು. ಅಂತಹ ಒಂದು ರೆಮಿಡಿ ಯಾವುದಿದೆ? ಇದಕ್ಕೆ numerology ಯಲ್ಲಿ ವಾಚ್ ರೆಮಿಡೀಸ್. ಹೌದು, ನಾವು ಕಟ್ಟಿಕೊಳ್ಳುವಂತಹ ವಾಚ್ ನಮ್ಮ ಕಾಲ ಅಥವಾ ಸಮಯದ ಸೂಚನೆಯಾಗಿದೆ. ಅದಕ್ಕೆ ರಿಸ್ಟ್ ವಾಚ್ಗಳನ್ನು, ಯಾವ ವಾಚನ್ನು ಯಾರು ಕಟ್ಕೋಬೇಕಾಗತ್ರೆ ಅದನ್ನು ಕಟ್ಕೊಳ್ಳೋದ್ರ ಮುಖಾಂತರವಾಗಿ ನಮ್ಮ ಜೀವನದ ಅಡೆತಡೆಗಳನ್ನು ನಾವು ಹೇಗೆ ನಿವಾರಿಸ್ಕೊಳ್ಬೋದು ಅದನ್ನು ನೋಡೋಣ. ಅದರಲ್ಲಿ ಈಗ ವಾಚಲ್ಲಿ ರಿಸ್ಟ್ ವಾಚ್ಗಳನ್ನು ನಾವಿಲ್ಲಿ ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ಅದನ್ನು ಬೇರೆ ಬೇರೆ ಬೆಲ್ಟ್ ವಾಚ್ ಇರ್ಬೋದು ಅಥವಾ ಫ್ಯಾನ್ಸಿ ಇರ್ಬೋದು, ಅದು ಅಷ್ಟೊಂದು ಉಪಯೋಗಕ್ಕೆ ಬರಲ್ಲ. ಜೊತೆಯಲ್ಲಿ ನಾವು ನೋಡ್ತೀವಿ ಸೆಲೆಬ್ರಿಟೀಸ್ಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈಯಲ್ಲಿ ಅದನ್ನು ನಾವು ರಿಸ್ಟ್ ವಾಚ್ಗಳನ್ನ ಕಾಣ್ತೇವೆ. ಸರಿ, ಹಾಗಾದರೆ ಇದನ್ನು ನೋಡಬೇಕಾದ್ರೆ ನಮ್ಮ ಭಾಗ್ಯಾಂಕವನ್ನು ಹೇಗೆ ತೆಗೆಯೋದು ಸಾಕಷ್ಟು ವಿಡಿಯೋಸ್ಗಳಲ್ಲಿದೆ. ಆದರೂ ಅಂದರೆ ಈ ಮೊದಲೇ ಅಪ್ಲೋಡ್ ಮಾಡಿರುವಂತಹ ವಿಡಿಯೋಸ್ಗಳಲ್ಲಿ ಇದೆ, ಆದರೂ ಸಹ ಇದನ್ನು ಒಂದು ಎಕ್ಸಾಂಪಲ್ ಆಗಿ ಕೊಡಲಾಗುತ್ತೆ. ಈಗ ಭಾಗ್ಯಾಂಕ ಹೇಗೆ ತೆಗೆಯೋದು, ನಮ್ಮ ಡೇಟ್ ಆಫ್ ಬರ್ತ್ ಮತ್ತು ಹುಟ್ಟಿದ ದಿನಾಂಕದ ಜೊತೆಗೆ ತಿಂಗಳು, ನಾವು ಹುಟ್ಟಿದ ತಿಂಗಳು ಹಾಗೆ ಹುಟ್ಟಿದ ವರ್ಷ, ಇವು ಮೂರನ್ನು ಸಹಿತ ಸೇರಿಸಬೇಕು. ಸೇರಿಸಿದಾಗ ಬರುವಂತಹ ಕೊನೆಯ ಸಂಖ್ಯೆ, ಅದು ಎರಡು ಸಂಖ್ಯೆ ಬಂದಿದ್ದರೆ ಮತ್ತೆ ಅದನ್ನು ಪ್ಲಸ್ ಮಾಡಿ ಅದನ್ನು ಸಿಂಗಲ್ ಡಿಜಿಟ್ ಅಂದರೆ ಒಂದೇ ಅಂಕೆಗೆ ತರಬೇಕು. ಈಗ ಎಕ್ಸಾಂಪಲ್, ಯಾರೋ ಒಬ್ಬರು ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ. ಯಾವ ದಿನಾಂಕದಲ್ಲಿ ಹುಟ್ಟಿದ್ದಾರೆ? ಹಾಗಾದರೆ 1/2/2000ದಲ್ಲಿ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ. ಆಗ ಏನು ಮಾಡಬೇಕು, ದಿನಾಂಕ 1ನೇ ತಾರೀಕಿಗೆ ಹುಟ್ಟಿದಾರಲ್ವ, ಅದನ್ನು 1 ಪ್ಲಸ್ ಯಾವ ತಿಂಗಳು, ಎರಡನೇ ತಿಂಗಳು ಪ್ಲಸ್ ಎಷ್ಟಾಯಿತು, 3 ಆಯಿತು, ಮತ್ತು ಅದು 2000. ಅಲ್ಲಿ ನಾವು ಶೂನ್ಯವನ್ನು ಪ್ಲಸ್ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕಲಿ ಅದು ಯಾವುದೇ ಒಂದು ಹೆಚ್ಚಿನ ಅಂಕೆಗೆ ಹೋಗಲ್ಲ. ಅದಕ್ಕೆ ಇಲ್ಲಿ 1 + 2 3 ಆಯಿತು. 3 ಪ್ಲಸ್ 2000ಲ್ಲಿ ನಾವು 2ಅನ್ನು ಪ್ಲಸ್ ಮಾಡ್ತೀವಿ. ಅದಕ್ಕೆ ಅಲ್ಲಿ ಏನಾಯಿತು, ಅಲ್ಲಿ 5 ಆಯಿತು. 1 + 2 3 ಪ್ಲಸ್ ಅಲ್ಲಿ 2, ಅದಕ್ಕೆ 5 ಟೋಟಲ್ ಲಾಸ್ಟ್ ಬರುವಂಥದ್ದು ಇವರ ಭಾಗ್ಯಾಂಕ. ಅದೇ ಥರ ಒಂದು ವೇಳೆ 18 ಬಂತು ಅಂತ ಅಂದ್ಕೊಳ್ಳೋಣ. ಈಗ 5 ಬರೋ ಜಾಗದಲ್ಲಿ ಟೋಟಲಲ್ಲಿ 18 ಬಂತು. 18 ಬಂದರೆ ಏನು ಮಾಡಬೇಕು, ಮತ್ತೆ 1 + 8 ಮಾಡಬೇಕು, ಆಗ 9 ಆಗುತ್ತೆ.
ಇದೇ ಥರ ನಾವು ನಮ್ಮ ಅಂಕೆಗಳನ್ನು ಕೂಡಿಸ್ತಾ ಭಾಗ್ಯಾಂಕವನ್ನು ತೆಗೆದುಕೊಳ್ತಕ್ಕಂಥದ್ದು. ಭಾಗ್ಯಾಂಕ ಒಂದು ವೇಳೆ ನಂಬರ್ 1 ಬಂದರೆ, ಅಂದರೆ ಟೋಟಲ್ ಡಿಜಿಟನ್ನು ನಾವು ಕೂಡಿಸಾಗ, ಅಂದರೆ ದಿನಾಂಕ, ತಿಂಗಳ, ವರ್ಷವನ್ನು ಕೂಡಿಸಿದಾಗ ಬರುವಂಥ ಭಾಗ್ಯಾಂಕ ಒಂದು ವೇಳೆ ಯಾರ್ದಾದರೂ ಒಂದು ನಂಬರ್ ಆಗಿದ್ದರೆ ಅವರು ಗೋಲ್ಡನ್ ವಾಚ್ ಅಂದರೆ ಗೋಲ್ಡನ್ ಕಲರ್ ವಾಚನ್ನು, ರಿಸ್ಟ್ ವಾಚನ್ನು ಧರಿಸ್ತಕ್ಕಂಥದ್ದು. ಅದನ್ನು ತಾವು ಒಂದು ವೇಳೆ ಪುರುಷರಾದರೆ ಬಲಗೈಯಲ್ಲಿ ಧರಿಸ್ತಕ್ಕಂಥದ್ದು, ಲೇಡೀಸ್ ಆದರೆ ಎಡಗೈಯಲ್ಲಿ ಧರಿಸ್ಬೋದು. ಈ ರೀತಿ ಧರಿಸಿದಾಗ ಒಂದು ನಿಂತಿರುವಂತಹ ಕಾರ್ಯಗಳು ಅಥವಾ ಸಮಯಕ್ಕೆ ಸರಿಯಾಗಿ ಯಾವುದು ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ, ತುಂಬ ವಿಳಂಬ ಅಂತ ಅನ್ನಿಸ್ತಾ ಇದೆ, ಎಲ್ಲೋ ಸ್ಟಕ್ ಆಗಿದೆ ಅಂತ ಅನ್ನಿಸ್ತಾ ಇದೆ, ಅಂತಹ ಕಾರ್ಯಗಳು ಒಂದು ಮುಂದಕ್ಕೆ ಸಾಗೋದಕ್ಕೆ ಅನುಕೂಲ ಆಗುತ್ತೆ. ಅದೇ 2 ಭಾಗ್ಯಾಂಕ 2 ಬಂದರೆ ಅವರು ಸಿಲ್ವರ್ ವಾಚ್ ಅಂದರೆ ಸಿಲ್ವರ್ ಕಲರ್ ವಾಚನ್ನು ಧರಿಸ್ಬೋದು. ಇಲ್ಲಿ ಆದಷ್ಟು ಮುಳ್ಳುಗಳ ಜೊತೆಗೆ ಏನು ಒಂದು ಸಮಯವನ್ನು ತಿಳಿಸುವಂತಹ ಪಾಯಿಂಟ್ ಇರುತ್ತೆ, ಅದು ಸಹಿತ ಸಿಲ್ವರ್ ಕಲರಲ್ಲಿದ್ದರೆ ಒಳ್ಳೆಯದು. ಇನ್ನು ಮೂರನೇ ನಂಬರ್ ಯಾರ್ದು ಭಾಗ್ಯಾಂಕ ಆಗಿರುತ್ತೆ ಅವರು ಗೋಲ್ಡನ್ ಕಲರ್ನ ರಿಸ್ಟ್ ವಾಚನ್ನು ಧರಿಸ್ಬೋದು. ಹಾಗೆಯೇ 4 ಭಾಗ್ಯಾಂಕ ಬಂದರೆ ಅವರು ಮೆಟಾಲಿಕ್ ಗ್ರೇ ಕಲರ್, ಮೆಟಲ್ ಇರಬೇಕು, ಗ್ರೇ ಕಲರ್ ವಾಚ್ ಮೆಟಲ್ ಇರಬೇಕು, ಗ್ರೇ ಕಲರ್ನಲ್ಲಿರಬೇಕು, ಅದನ್ನು ಧರಿಸಿದರೆ ಒಳ್ಳೆಯದು. ಒಂದು ವೇಳೆ ಭಾಗ್ಯಾಂಕ 5 ಬಂದರೆ 5 ಅವರು ಸಹ ಗೋಲ್ಡನ್ನು ಧರಿಸ್ಬೋದು, ಸಿಲ್ವರು ಧರಿಸ್ಬೋದು. ಇವರಿಗೆ ಎರಡೂ ಕಲರ್ ಸಹಿತ ಸೂಟ್ ಆಗುತ್ತೆ. ಆದರೆ ಅದರ ಆ ಗೋಲ್ಡನ್ ಒಂದು ಫ್ರೇಮಲ್ಲಿ ಗೋಲ್ಡನ್ ಇದ್ದು ಒಳಗಡೆ ಗ್ರೀನ್ ಕಲರ್ ಇದ್ದರೆ ಇನ್ನೂ ಒಳ್ಳೆಯದು. ವಾಚ್ನ ಒಳಗಡೆ ಗ್ರೀನ್ ಕಲರ್ ಇದ್ದು ಹೊರಗಡೆ ಫ್ರೇಮು ಗೋಲ್ಡ್ ಅಥವಾ ಸಿಲ್ವರಲ್ಲಿದ್ದರೆ 5ನೇ ಭಾಗ್ಯಾಂಕದವರಿಗೆ ಉತ್ತಮ. ಇನ್ನು 6 ಅಂತಂದರೆ ಲಕ್ಸುರಿಯ ಸಂಕೇತ ಅಥವಾ ಒಂದು ವೆಲ್ತಿನ ಸಂಕೇತ. ಹಾಗೆ ಇವರು ಗೋಲ್ಡನ್ ವಾಚನ್ನು ಧರಿಸ್ಬೋದು. ಆದರೆ ಅಂದರೆ ಆ ಕಲರ್ದು ವಾಚ್, ಆ ಗೋಲ್ಡನ್ ಕಲರ್ ವಾಚನ್ನ ಧರಿಸ್ಬೋದು. ಇದರಲ್ಲಿ ಮಧ್ಯದಲ್ಲಿ ಒಂದು ವೇಳೆ ರೋಸ್ ಕಲರ್ ಇದ್ದರೆ ತುಂಬ ಒಳ್ಳೆಯದು. ರೋಸ್ ಕಲರ್ ಫ್ರೇಮ್ ಏನೇ ಇರ್ಬೋದು, ಗೋಲ್ಡನ್ ಇರ್ಬೋದು, ಆ ಕಲರ್ನಲ್ಲಿರ್ಬೋದು. ಇನ್ನು ನಂಬರ್ 7 ಅವರು ಸಹ ಗೋಲ್ಡನ್ ಕಲರ್ನ ಧರಿಸ್ಬೋದು. ಜೊತೆಗೆ ಇದರಲ್ಲಿ ವೈಟ್ ಅಂದರೆ ಮುಳ್ಳುಗಳನ್ನು ಸೂಚಿಸ್ತಕ್ಕಂಥದ್ದು ಅಥವಾ ಒಳಗೆ ವೈಟ್ ಇದ್ದರೂ ನಡೆಯುತ್ತೆ. ಆದರೆ ಫ್ರೇಮು ಗೋಲ್ಡನಲ್ಲಿದ್ದರೂ ಓಕೆ, ಅಥವಾ ಇಲ್ಲ ಹೊರಗಡೆನೂ ಗೋಲ್ಡನ್ ಕಲರ್ ಇದೆ, ಒಳಗಡೆನೂ ಗೋಲ್ಡನ್ ಕಲರ್ ಇದೆ, ಅದು ಕೂಡ ಓಕೆ. ಇನ್ನು 8ನೇ ನಂಬರ್ನವರು ಬ್ಲ್ಯಾಕ್ ಕಲರ್ನ ಧರಿಸ್ಬೋದು.
ಆದರೆ ಇದರಲ್ಲಿ ಸಮಯ ಸ್ಪಷ್ಟವಾಗಿ ಕಾಣ್ತಾ ಇರಬೇಕು. ಆದರೆ ಒಂದು ಏನು ಅಂತಂದರೆ, ಈ ಒಂದು ಕಲರ್ನ ವಾಚನ್ನು ಧರಿಸ್ತಕ್ಕಂಥವರು ಒಂದನ್ನು ನೆನ್ಪಿಟ್ಕೋಬೇಕು. ಸಮಯ ಏನಿದೆಯಲ್ಲ ಆ ಸಮಯವನ್ನು ಮುಂದಕ್ಕೂ ಮಾಡಬಾರ್ದು, ಹಿಂದಕ್ಕೂ ಮಾಡಬಾರ್ದು. ಇಲ್ಲ ಒಂದು 5 ನಿಮಿಷ ಮುಂದಿಡ್ತೀನಿ, ಒಂದು 5 ನಿಮಿಷ ಕಡಿಮೆ ಇಡ್ತೀನಿ, ಇಲ್ಲ, ನೆನ್ಪಿಟ್ಕೋಬೇಕು. ಕರೆಕ್ಟ್ ಸಮಯವನ್ನೇ ಅದು ಸೂಚಿಸ್ತಾ ಇರಬೇಕು. ಇನ್ನು ನೆಕ್ಸ್ಟ್ ಒಂಬತ್ತನೆಯ ಒಂದು ಭಾಗ್ಯಾಂಕದವರು, ಒಂಬತ್ತನೆಯ ಭಾಗ್ಯಾಂಕದವರು ಅವರು ಯಾವ ಒಂದು ಕಲರ್ನ ಧರಿಸ್ಬೋದು ಅಂತಂದರೆ ಇಲ್ಲಿ ಕಾಪರ್ ಕಲರ್ ರಿಸ್ಟ್ ವಾಚನ್ನು ಅವರು ಧರಿಸ್ಬೋದು. ಹೀಗೆ ಈ ಭಾಗ್ಯಾಂಕದವರು 1ರಿಂದ 9ನೇ ಭಾಗ್ಯಾಂಕದವರು ಈ ಕಲರ್ ವಾಚ್ಗಳನ್ನ ಧರಿಸಿದಾಗ ಅವರ ಒಂದು ಜೀವನದಲ್ಲಿ ಮುಂದಕ್ಕೆ ಸಾಗೋದಕ್ಕೆ ಯಾವುದೇ ಇರ್ಬೋದು ಅದು ಕಾರ್ಯಗಳು, ಅದು ಮುಂದಕ್ಕೆ ಸಾಗೋದಕ್ಕೆ ಅನುಕೂಲ ಆಗುತ್ತೆ.
ಮುಂದಿನ ಸಂಚಿಕೆಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.